ರಾಜ್ಯದಾದ್ಯಂತ ಇವತ್ತು ಸಾರಿಗೆ ನೌಕರರು ಮುಷ್ಕರ ಮಾಡ್ತಿದ್ದಾರೆ ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು. ಬಟ್ ಎಲ್ಲಾ ಕಡೆ ಕೂಡ ಬಂದ್ ಯಶಸ್ವಿ ಆಗುತ್ತಾ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ಸದ್ಯಕ್ಕೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎಂದಿನಂತೆ ಬಸ್ ಓಡಾಡ್ತಾ ಇದೆ, ರಸ್ತೆಗಿಳಿದಿದೆ ಅಂತ. ಅಲ್ಲಿಗೆ ಈ ಬಂದ್ ಬಿಸಿ ಅಷ್ಟರ ಮಟ್ಟಿಗೆ ತಟ್ಟಿಲ್ಲ ಅಂತ. ಬೆಂಗಳೂರಿನಲ್ಲಿ ತಟ್ಟಿಲ್ಲ ಸಾರಿಗೆ ನೌಕರರ ಮುಷ್ಕರದ ಬಿಸಿ. ಇವತ್ತು ಎಂದಿನಂತೆ ರಸ್ತೆಗಿಳಿತಾ ಇದೆ ಬಸ್ಗಳು. ಮುಷ್ಕರ ನಡೆದ್ರೆ ಪರ್ಯಾಯ ವ್ಯವಸ್ಥೆಯನ್ನ ಆಲ್ರೆಡಿ ಸರ್ಕಾರ ಮಾಡ್ಕೊಂಡಿದೆ. ಹೆಂಗಂದ್ರೆ ಖಾಸಗಿ ಬಸ್ಗಳನ್ನ ಬಿಡಬೇಕು ಅಂತ, ಖಾಸಗಿ ಬಸ್ಗಳನ್ನ ಓಡಿಸ್ಬೇಕು ಅಂತ ಆಲ್ರೆಡಿ ಸಿದ್ಧತೆಯನ್ನ ಸಾರಿಗೆ ಇಲಾಖೆ ಮಾಡ್ಕೊಂಡಿದೆ. ಖಾಸಗಿ ಬಸ್ಗಳನ್ನ ಓಡಿಸೋದಕ್ಕೆ ನಿರ್ಧಾರ ಮಾಡಿದೆ ಸಾರಿಗೆ ಇಲಾಖೆ. ಎಂದಿನಂತೆ ಓಡಾಡ್ತಾ ಇದೆ ನಾಲ್ಕು ನಿಗಮದ ಬಸ್ಗಳು. ಹಾಗಾಗಿ ಸದ್ಯಕ್ಕಂತೂ ಬೆಂಗಳೂರಿನಲ್ಲಿ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಸಮಸ್ಯೆ ಅಂತೂ ಆಗಿಲ್ಲ. ಬಹುತೇಕರು ಹೋಗ್ತಾ ಬರ್ತಾ ಈಗ ಕೇಳ್ತಾ ಇದ್ರು, ನಿಜ ಬಸ್ ಇರುತ್ತಾ ಇರಲ್ವಾ ಅಂತ. ಆದ್ರೆ ಪ್ರಮುಖ ರಸ್ತೆಗಳನ್ನ ನೋಡಿದ್ರೆ ಎಂದಿನಂತೆ ಬಸ್ಗಳು ಓಡಾಡ್ತಾ ಇರುತ್ತೆ. ಬೆಂಗಳೂರಿನಲ್ಲೇ ಇದ್ದೆ ಮನೆ ಬಿಟ್ಟು ಆಚೆ ಬಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಬಸ್ಗಳು ಓಡಾಡ್ತಾ ಇದೆ ಅಂತ. ಹಂಗಂದ ಮಾತ್ರಕ್ಕೆ ಕೆಲವರು ದಿಕ್ಕು ತಪ್ಪಿಸ್ತಿದ್ದಾರಾ, ಬಸ್ಗಳು ಇರಲ್ಲ, ಹೋಗಬಾರ್ದು ಅನ್ನುವಂಥ ಗೊಂದಲ ಸೃಷ್ಟಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಬಹುತೇಕರನ್ನ ಕಾಡ್ತಾ ಇದೆ. ಈಗ ಸಾರಿಗೆ ನೌಕರರ ಸಿಬ್ಬಂದಿಯಲ್ಲೇ ಒಗ್ಗಟ್ಟಿಲ್ವಾ? ಹಾಗಾದ್ರೆ ಕೆಲವೊಂದಿಷ್ಟು ಕಡೆ ಕೆಲಸಕ್ಕೆ ಹಾಜರಾಗಿದ್ದಾರೆ ಅಂತ ಆಯ್ತು ಅಲ್ಲಿಗೆ ಸಿಬ್ಬಂದಿಗಳು. ನಿನ್ನೆ ನಡೆದಂತಹ ಸಂಧಾನ ಸಭೆಗಳಲ್ಲಿ ವಿವಿಧ ಬೇಡಿಕೆಗಳನ್ನ ಪ್ರಸ್ತಾಪ ಮಾಡಿದ್ರು ಕೂಡ ಅದಕ್ಕೆ ಸರ್ಕಾರ ಮಣೆ ಹಾಕ್ಲಿಲ್ಲ ಅನ್ನುವಂಥ ಕಾರಣಕ್ಕೆ ಮುಷ್ಕರ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಹೈಕೋರ್ಟ್ ಕೂಡ ನಿಮ್ಮ ಮುಷ್ಕರವನ್ನ ಒಂದು ದಿನಕ್ಕೆ ಮುಂದಕ್ಕೆ ಹಾಕಿ ಅಂತ ನಿರ್ದೇಶನ ಕೊಡ್ತು. ಕೋರ್ಟ್ ಆದೇಶದ ಪ್ರತಿ ನಮಗೆ ಸಿಕ್ಕೇ ಇಲ್ಲ, ಏನ್ ಸೂಚನೆ ಕೊಟ್ಟಿದೆ ಅನ್ನೋದು ವಿಳಂಬ ಆಗ್ಬಿಡ್ತು. ಹಾಗಾಗಿ ಮುಷ್ಕರವನ್ನ ನಡೆಸೇ ನಡೆಸ್ತೀವಿ ಅಂತ ಸಿಬ್ಬಂದಿಗಳು ನಿರ್ಧಾರ ಮಾಡಿದ್ದಾಯ್ತು. ಹಾಗಾಗಿ ರಾಮಲಿಂಗಾರೆಡ್ಡಿ ಅವರು ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಹೇಳ್ತಾರೆ, ಸಿಬ್ಬಂದಿಗಳಿಗೆ ಕ್ಲಾರಿಟಿ ಇಲ್ಲ, ಯಾವ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋದ್ರ ಬಗ್ಗೆ ಅವರಲ್ಲೇ ಗೊಂದಲಗಳಿದೆ, ಹಾಗಾಗಿ ಸಭೆಗಳು ಸಕ್ಸಸ್ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನ ಸ್ವತಃ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಸುದ್ದಿಗೋಷ್ಠಿ ಮಾಡಿ ಅದನ್ನ ಪ್ರಸ್ತಾಪ ಮಾಡ್ಬಿಟ್ರು. ಎಸ್ಮಾ ಜಾರಿ ಮಾಡಿದೆ, ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತೆ, ಯಾರ್ ಸಿಬ್ಬಂದಿ ಕೆಲಸಕ್ಕೆ ಹಾಜರಾಗಲ್ವೋ ಅಂಥವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನುವಂತಹ ಎಚ್ಚರಿಕೆ ಇತ್ತು. ಹಾಗಾಗಿ ಕೆಲವರು ಆ ಎಚ್ಚರಿಕೆಗೆ ಮಣಿದು ಹಾಜರಾಗಿದ್ದಾರ ಕೆಲಸಕ್ಕೆ ಅನ್ನೋದು ಕೂಡ ಗೊತ್ತಿಲ್ಲ. ಬಟ್ ಬೆಂಗಳೂರಿನಲ್ಲಿ ಯಥಾವತ್ತಾಗಿ ಕೆಲವೊಂದಿಷ್ಟು ಕಡೆ ಬಸ್ಗಳ ಓಡಾಟ ಸಹಜ ಸ್ಥಿತಿಯಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಸದ್ಯಕ್ಕಂತೂ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಬಸ್ನಲ್ಲಿ ಸಮಸ್ಯೆಗಳು ಕಾಣಿಸ್ತಾ ಇಲ್ಲ, ಆರಾಮಾಗಿ ಓಡಾಡ್ತಿದ್ದಾರೆ ಅನ್ನುವಂಥ ವಿಚಾರ. ಇನ್ನೊಂದು ವಿಚಾರ ಪ್ರಯಾಣಿಕರಿಗೆ ಅತಿ ದೊಡ್ಡ ಗೊಂದಲ ಅಂತ ಅಂದ್ರೆ, ಸಾರಿಗೆ ಬಸ್ಗಳು ಇರೋದಿಲ್ಲ ಅಂತ ಆದ್ರೆ ನಾವು ಖಾಸಗಿ ಬಸ್ಗಳನ್ನ ಡಿಪೆಂಡ್ ಆಗ್ಬೇಕು, ಆಟೋ, ಕ್ಯಾಬ್ ಈ ರೀತಿ ನಾವು ಡಿಪೆಂಡ್ ಆದ್ರೆ ಅಲ್ಲಿ ಖಂಡಿತ ಈ ಸಾರಿಗೆ ಬಸ್ಗಳು ಓಡಾಟ ಇಲ್ಲ ಅನ್ನುವಂತಹ ವಿಚಾರವನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಖಾಸಗಿ ಅವರು ಅಂತ. ನಿಮ್ಗೆ ಒಂದಕ್ಕೆ ಡಬಲ್ ರೇಟ್, ತ್ರಿಬಲ್ ರೇಟ್ ಬೇಕಾಬಿಟ್ಟಿ ಬಾಯಿಗೆ ಬಂದಷ್ಟೆಲ್ಲ ರೇಟ್ ಹೇಳ್ತಾರೆ. ಅನಿವಾರ್ಯವಾಗಿ ಹೋಗಲೇಬೇಕು ಅನ್ನುವಂಥ ಪರಿಸ್ಥಿತಿಗೆ ಪ್ರಯಾಣಿಕರು ಕೂಡ ಕೊಡ್ಲೇಬೇಕು, ಓಡಾಡೇ ಓಡಾಡ್ತಾರೆ ಪ್ರಯಾಣಿಕರು ಕೂಡ.